ನಾಲ್ಕು ವರ್ಷ ಆಗಿದೆ, ನೀವು ಅವರ ಜೊತೆಗಿದ್ದಂಥವ್ರು, ಎಷ್ಟು ನೋವಾಗ್ತಾ ಇದೆ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಟಿಫನ್ ತಿಂದ್ರ ಮಾಡಿದ್ರ?
ಆಯ್ತು ಸರ್, ಆಯ್ತು.
ಯಾಕಂದ್ರೆ ಯಜಮಾನ್ರು ಎಲ್ರೂ ನಿಮ್ಮನ್ನೆಲ್ಲ ವಿಚಾರಣೆ ಮಾಡೋರು. ಯಾವುದೇ ಒಂದು ಫಂಕ್ಷನ್ ಏನಕ್ಕೆ ಯಜಮಾನ್ರು ಮನೆ ಹತ್ರ ಬಂದಾಗ ಟೀ ಕಾಫಿ ಕುಡಿದ್ರ, ಏನಾದ್ರು ಟಿಫನ್ ತಿಂದ್ರ, ಹೇಗಿದ್ರಿ ನೀವೆಲ್ಲ ಅಂತ ವಿಚಾರಣೆ ಮಾಡ್ತಿದ್ರು. ಅದೇ ನೆನಪು ನೆನಪಾಗಿ ನಾನು ಅದಕ್ಕೆ ಕೇಳ್ತಾ ಇದ್ದೀನಿ, ನಿಮ್ದೆಲ್ಲ ಟಿಫನ್ ಆಯ್ತಾ ಅಂತ. ನಾಲ್ಕು ವರ್ಷ ಆಯಿತು, ನಲ್ವತ್ತು ವರ್ಷ ಆಗಲಿ ನಾನ್ನೂರು ವರ್ಷ ಆಗಲಿ, ಯಜಮಾನ್ರ ಮೇಲೆ ಎಲ್ರಿಗೂ ಇರೋಂಥ ಪ್ರೀತಿ, ಅದು ಎಲ್ರಿಗೂ ಇರೋಂಥ ಭಕ್ತಿ ಎಲ್ರಿಗೂ ಇದ್ದೇ ಇರ್ತದೆ. ಎಲ್ಲರ ಥರ ಎಲ್ಲರಲ್ಲಿ ನಾನು ಒಬ್ಬ ದೊಡ್ಡ ಅಭಿಮಾನಿ ಯಜಮಾನ್ರಿಗೆ. ಹಂಗಾಗಿ ಇವತ್ತು ಪುಣ್ಯ ದಿನ, ಹನ್ನೊಂದುವರೆ ಸಮಯಕ್ಕೆ ಯಜಮಾನ್ರು ನಾಲ್ಕು ವರ್ಷದಿಂದ ಹನ್ನೊಂದುವರೆ ಸಮಯಕ್ಕೆ ದೇವರಾದ ಒಂದು ಸಮಯ, ಆ ಒಂದು ಜೀವ ಸಮಾಧಿ ಆದರು ಅನ್ನೋ ಥರ ಸಮಯ ನಮಗದು. ಹನ್ನೊಂದುವರೆ ಮೇಲೆ ಬರೋಣ ಅಂತ ಅಂದ್ಬಿಟ್ಟು ನಾನು ಅದಕ್ಕೆ ಈಗ ಬಂದೆ. ಅವರು ಇನ್ನೂ ಹನ್ನೊಂದುವರೆಗೆ ಮುಂಚೆ ಇದ್ದಾರೆ, ನಮ್ಮ ಜೊತೆಲೆಲ್ಲ ಓಡಾಡ್ಕೊಂಡಿದ್ದಾರೆ, ಮಾತಾಡ್ತಾ ಇದ್ದಾರೆ ಅನ್ನೋ ಸಮಯದಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದರೆ ಅದಕ್ಕೆ ಏನೋ ಒಂಥರ ಮನಸ್ಸಿಗೆ ಒಂಥರ ಅನಿಸ್ತಾ ಇತ್ತು. ಅದಕ್ಕೆ ನಾನು ಪ್ರತಿ ಸಲನೂ ಒಂದು ಸ್ವಲ್ಪ ತಡವಾಗಿ ಬರ್ತೀನಿ. ಯಾಕಂತಂದರೆ ಯಜಮಾನರು ದೇವರಾಗಿದ್ದ ಸಮಯ ಹನ್ನೊಂದುವರೆ ಅಂತ ನನಗೆ ಗೊತ್ತಿರೋ ಸಮಯ. ಆ ಸಮಯ ಆದಮೇಲೆ ಬಂದರೆ ಒಂದು ನಮಗೊಂದು ಒಂದು ಒಂದು ಮುಕ್ತಿ, ಅವ್ರಿಗೆ ಅವ್ರಿಗೂ ಒಂದು ಒಂದು ನೆಮ್ಮದಿ ಇಲ್ಲಿ ಆ ಒಂದು ಜಾಗ, ಈ ಜಾಗಕ್ಕೆ ಬಂದು ಅವ್ರನ್ನ ಸ್ಮರಿಸೋದು, ಆ ಒಂದು ಇದಕ್ಕೋಸ್ಕರ ನಾನು ತಡವಾಗಿ ಬರ್ತೀನಿ. ಯಜಮಾನರ ಬಗ್ಗೆ ತುಂಬಾ ಎಲ್ರಿಗೂ ಪ್ರತಿಯೊಬ್ಬರಿಗೂ ನಾವು ಒಳ್ಳೆ ರೀತಿಯಾಗಿರಬೇಕು, ಒಳ್ಳೆತನದಿಂದ ಇರಬೇಕು, ನಾವು ಒಳ್ಳೆ ಕೆಲಸಗಳು ಮಾಡಬೇಕು, ನಗನಗ್ತಾ ಇರಬೇಕು, ಮನೇಲಿರೋರ್ನ ದೊಡ್ಡವ್ರನ್ನ ಚಿಕ್ಕವ್ರನ್ನ ಎಲ್ರನ್ನೂ ಪ್ರೀತಿಯಿಂದ ನೋಡ್ಕೊಬೇಕು ಅನ್ನೋದು ಅನ್ನೋದು ನಮ್ಮ ಜೀವನಕ್ಕೆ ಕಲ್ಕೊಂಬಂದಿರೋದು ಪಾಠ. ಅದೇ ಥರ ನಾವಿರೋವರೆಗೂ ಎಲ್ಲರ ಜೊತೆಲಿ ಚೆನ್ನಾಗಿರೋಣ, ಚೆನ್ನಾಗಿದ್ಕೊಂಡು ಹೋಗೋಣ. ನಾವಿರೋವರೆಗೂ ಇದ್ದು ಒಳ್ಳೆ ರೀತಿಯಾಗಿದ್ದು ಒಳ್ಳೆ ಕೆಲಸಗಳು ಮಾಡಿ ಯಜಮಾನ್ರ ಹೆಸರನ್ನ ಅದೇ ಥರನೇ ಇನ್ನೂ ಮಾಡೋಣ, ಒಳ್ಳೆ ಕೆಲಸಗಳು ಒಳ್ಳೆ ದಾರಿನಲ್ಲಿ ಹೋಗೋಣ, ಅವ್ರು ತೋರಿಸ್ಕೊಟ್ಟಿರೋ ದಾರಿನಲ್ಲಿ ಅಂತ ಮಾಡ್ತಾಯಿದ್ದೀವಿ. ಅದೇ ದಾರಿನಲ್ಲಿ ನಾವು ಹೋಗೋಣ ಅಂತ ಕಾಯ್ತಾ ಇದ್ದೀವಿ ಇದ್ದೀವಿ. ಒಳ್ಳೇದಾಗಲಿ ಎಲ್ರಿಗೂ, ನಿಮ್ಗೂ ಒಳ್ಳೇದಾಗಲಿ.